ಗೈಸ್, ಇವತ್ತು ಏನು ಹೇಳ್ಬೇಕು ಅಂದ್ರೆ, ವಡೆ ಮಾಡ್ತೀಯ ರೆಸಿಪಿ ಒಂದು ನಿಮಿಷ ಇರ್ರೆ.
ಏ, ವಡೆ ಮಾಡ್ತೀನಿ, ಅದ್ರ ರೆಸಿಪಿ ತೋರ್ಸೆ.
ಗೈಸ್, ಇವತ್ತು ಇಲ್ಲ ಇಂಟ್ರೋ ಕೊಟ್ಬಿಡೋಣ, ಏನ್ ಕತೆ. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರ ಅಂತ ಭಾವಿಸ್ತಾ ಇವತ್ತಿನ ಡೇನ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಸೊ ಇವತ್ತು ಏನಂತಾರೆ,
ನಾಗಪ್ಪನ ಪೂಜೆ.
ಅಲ್ಲ, ಏನು ಅನ್ಪ್ಲಾನ್ಡ್ ಹಬ್ಬ ಅಂತಾನೆ ಹೇಳ್ಬೋದು. ಇವತ್ತಿನ ದಿನ ಹಬ್ಬ ನಾವು ಮಾಡ್ತಾ ಇರ್ಲಿಲ್ಲ. ಪ್ರತಿ ವರ್ಷ ನಮ್ದು ಇವತ್ತು ಸ್ಯಾಟರ್ಡೆ, ನಮ್ದು ಮಂಡೇ ಹಬ್ಬ ಇರ್ತಾ ಇದ್ದಿತ್ತು. ಸೊ ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ತೊಳೆದ್ಬಿಟ್ಟು ಹಬ್ಬಕ್ಕೋಸ್ಕರ ನಾಗಪ್ಪ ಫಸ್ಟ್ ಮಂಡೇ ನಾವು ನಾಗಪ್ಪನ ಮಾಡ್ತೀವಿ, ನೆಕ್ಸ್ಟ್ ಡೇ ಮಾರಮ್ಮನ ಮಾಡ್ತೀವಿ. ಸೊ ಹಾಗಾಗಿ ಹಬ್ಬನ ಮಾಡೋಕ್ಕೆ ಫುಲ್ ಎಲ್ಲನೂ ರೆಡಿ ಮಾಡಿ ಮನೆಯೆಲ್ಲ ವಾಶ್ ಮಾಡಿ ಎಲ್ಲನೂ ಮಾಡಿ ಆಗಿತ್ತು. ಸೊ ಇವತ್ತು ಸ್ಯಾಟರ್ಡೆ ಗಣೇಶ ಚತುರ್ಥಿ. ಸೊ ನಾನು ಕೂಡ ಮನೇಲಿ ಗಣೇಶನ ಇಡಬೇಕು ಅಂತ ಆಸೆ ನನಗೂ ಕೂಡ ತುಂಬಾನೇ. ನಾನು ಜಾಸ್ತಿ ಗಣೇಶನ ಭಕ್ತೆ ಅಂತಲೇ ಹೇಳ್ಬೋದು, ತುಂಬಾನೇ ಇಷ್ಟಪಡ್ತೀನಿ ಗಣೇಶನ. ಒಂದು ನಿಮಿಷ ಶಟಪ್. ಗಣೇಶನ ತುಂಬಾ ಇಷ್ಟಪಡ್ತೀನಿ. ಪ್ರತಿ ಸಂಕಷ್ಟಿ ಮಾಡ್ತಾ ಇದ್ದೆ, ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟೈತೆ, ನಾನು ಸಂಕಷ್ಟಿ ಮಾಡೋಕ್ಕಾಗ್ತಾ ಇಲ್ಲ. So
Due to some health issue.
ಅಲ್ಲ, ಹೆಲ್ತ್ ಇಶ್ಯೂ ಅಲ್ಲ, ಸಮ್ ಈ ಥರ ನ್ಯಾಚುರಲ್ ಕಾಸಸ್ ಅಂತ ಹೇಳ್ಬೋದು.
ಸುಮ್ಮನೆ ಹೇಳ್ಬೇಕು.
ಸೊ ಆ ಥರ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಅದೇ ಈ ಥರ ನನಗೆ ಗಣಪತಿ ಇಟ್ಟು ಮಾಡಬೇಕು ಅಂತ ಇಷ್ಟ.
ನನಗೆ ಗಣಪತಿ ನಾಳೆ ತಗೊಂಡ್ಬರ್ತೀನಿ.
ಗಣಪತಿ ಇಟ್ಟರೆ, ಆದರೆ ಗಣಪತಿ ಇಟ್ಟರೆ ಪ್ರತಿ ವರ್ಷ ಮಾಡಬೇಕಾ ಅಥವಾ ಇಷ್ಟು ವರ್ಷ ಅಂತ ಮಾಡಬೇಕಾ, ನನಗೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಸೊ ಏನೋ ಗೊತ್ತಿಲ್ಲದ ಏನಾದರೂ ಮಾಡಿ ಮತ್ತೆ ಏನಾದರೂ ಆಗೋದು, ಯಾಕ ಲೈಫ್ ಯಾಕೋ ಜಾಸ್ತಿ ಅಪ್ಸ್ ಅಂಡ್ ಡೌನ್ಸ್ ಆ ಥರ ಅನಿಸ್ತಾ ಇದೆ. ಬಟ್ ಅದರಲ್ಲೂ ಇದನ್ನ ಗೊತ್ತಿಲ್ಲದಿರೋದು ಏನಾದರೂ ತಪ್ಪು ಮಾಡಿಬಿಟ್ರೆ ಅನ್ನೋದೊಂದು ಭಯ. ಸೊ ಹಾಗಾಗಿ ಬೇಡ, ನಮ್ಮನೇಲೂ ನಮ್ಮಮ್ಮ ಏನು ಬೇಡ, ಮತ್ತೆ ನೆಕ್ಸ್ಟ್ ಇಯರೆಲ್ಲ ನನಗೆಲ್ಲ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು. ಸೊ ಹಾಗಾಗಿ ನಾನು ಮಾಡಲಿಲ್ಲ.
ನಾನು ಹೋದ ವರ್ಷ ಮಾಡಿದ್ದೆ.
ಮನೇಲೇ ನನ್ನ ಫೋಟೋ ಇದೆಯಲ್ಲ, ಗಣಪತಿ ಫೋಟೋ, ಅದಕ್ಕೆ ನಾನು ಗರ್ಕೆ ಎಲ್ಲ ಹಾಕಿ, ಏಕೆ ವಾರ ಎಲ್ಲ ಹಾಕಿ ಮೋದಕ ಎಲ್ಲ ಮಾಡಿದ್ದೀನಿ ನಾನು. I think ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ ಮೋದಕ ರೆಸಿಪಿನ. ಅದನ್ನು ಕೂಡ ಮಾಡಿದೆ. ಅದನ್ನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗೇ ಬಂದಿತ್ತು. ಆ್ಯಕ್ಚುಲಿ ಸಡನ್ನಾಗಿ ಮಾಡಿ ಇಡೋಣ 21 ಏನಾದರೂ ಗಣೇಶಂಗೆ ಅಂತ ಸಮಥಿಂಗ್ ಸ್ಪೆಷಲ್ ಆಗಿ ಮಾಡೋಣ, ರೆಗ್ಯುಲರ್ ಆಗಿ ಪೂಜೆ ಮಾಡೋದು ಬೇರೆ, ಇವತ್ತಿನ ದಿನ ಚತುರ್ಥಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಮೋದಕ ಎಲ್ಲ ರೆಡಿ ಮಾಡಿದೆ. ಸೊ ರೆಡಿ ಮಾಡಿಕೊಂಡು ನಾನು ಪೂಜೆ ಕೂಡ ಮಾಡಿದೆ. ಇವತ್ತು ನಾಗರ ಪಂಚಮಿನ ಕೂಡ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಾಗಪ್ಪನ ದೇವಸ್ಥಾನಕ್ಕೆಲ್ಲ ಹೋಗಿ ಹಾಲೆರೆದು ಪೂಜೆ ಮಾಡಿಕೊಂಡು ಇವತ್ತೇನೆ ಮಾಡಿದ್ವಿ. ಯಾಕಂದರೆ ನಮ್ಮೂರಲ್ಲಿ ಒಂದು ಡೆತ್ ಆಗಿತ್ತು. ಸೊ ಹಾಗಾಗಿ ಅವರು ಕೂಡ ನಮ್ಮ ಅಣ್ಣ ತಮ್ಮಗಳಾಗಬೇಕು. ಸೊ ಹಾಗಾಗಿ ನೆಕ್ಸ್ಟ್ ಸೋಮವಾರ ಮಾಡೋಕ್ಕಾಗಲ್ಲ, ಸೂತ್ಕ ಆಗತ್ತೆ, ಮತ್ತೆ ಹಬ್ಬನ ಪೋಸ್ಟ್ಪೋನ್ ಮಾಡೋಣ ಅಂತೆಲ್ಲ ಏನೇನೋ ಮಾತಾಡ್ಕೊಳ್ತಾ ಇದ್ರು. ಹಾಗಾಗಿ ಮನೆ ಬೇರೆ ತೊಳೆದ್ಬಿಟ್ಟಿದ್ವಿ, ಮತ್ತೆ ಅಂಟು ಮುಂಟು ಏನಾದರೂ ಆಗ್ಬಿಡುತ್ತೆ ನೆಕ್ಸ್ಟು ವೀಕ್ ತನಕ ಕಾಯೋಕ್ಕೆ. ಸೊ ನಾಗಪ್ಪನ ಪೂಜೆ ಮಾಡಬೇಡ ಅಂದ್ಕೊಂಡು ಎಲ್ಲರೂ ಮಾತಾಡ್ಕೊಂಡು, ಎಲ್ಲರೂ ನಾವು ಯಾರ್ಯಾರು ಮಾಡಿದಾರೋ ಗೊತ್ತಿಲ್ಲ, ನಮ್ಮ ಅಣ್ಣ ತಮ್ಮಗಳು ನಮ್ಮ ಸರೌಂಡಿಂಗ್ ನಾವೆಲ್ಲರೂ ನಾಗಪ್ಪನ ಪೂಜೆ ಇವತ್ತೇ ಗಣೇಶ ಹಬ್ಬದ ದಿನ ಸ್ಯಾಟರ್ಡೇನೆ ಇವತ್ತು ನಾಗಪ್ಪನ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ದೀವಿ.
ಬಾರೆ ಗಣೇಶ ನೋಡ್ಕೊಂಬರೋಣ.
ಸೊ ಆ ವಿಡಿಯೋ ಎಲ್ಲ ಹಾಕ್ತೀನಿ, ಸೊ ಹೋಗಿ ನೋಡ್ಕೊಂಬನ್ನಿ, ಆಮೇಲೆ ಸಿಗ್ತೀನಿ.
ಬಾರೆ ಗಣೇಶ.
ಮಿಕ್ಸಿ ಜಾರ್ ಐತೆನಾ?
ಒಂದ್ ನಿಮಿಷ. ಓಕೆ ಗೈಸ್, ಈಗ ಏನು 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 ಕಣೆ ಅದು, ಮಸಾಲ ವಡೆ, ಕಡಲೆಬೇಳೆ ವಡೆ ಮಾಡ್ತಾ ಇದ್ದಾಳಂತೆ ನಮ್ಮ ನಿಶು.
ಮಸಾಲೆ ಬೇಡ.
ಏಯ್ ಒಂದ್ ನಿಮಿಷ ಈ ಕಡೆ ಬಾ, ಈ ಕಡೆ ಬಾರೆ. ನಿಶು ಬಾ. ಏನು ಕಡಲೆಬೇಳೆ ವಡೆ ಮಾಡ್ತಾ ಇದ್ದಾಳೆ. ಹಂಗಾಗಿ ಇವತ್ತು ಏನೇನ್ ಮಾಡಿದ್ರು ನಮ್ಮ ಮನೇಲಿ, ಪಾಯಸ ಮತ್ತೆ ಕೋಸಂಬರಿ. ಅದ್ ಹೇಳ್ತಾ ಇಲ್ಲ, ನಂಗೆ ಕೇಳ್ಸಲ್ಲ. ಕಡಲೆಬೇಳೆ ಇವತ್ತು ಏನು ಹೇಳಿದ್ನಲ್ವಾ ಅನ್ಪ್ಲಾನ್ಡ್ ಹಬ್ಬ ಅಂತ. ಸೊ ಹಾಗಾಗಿ ಮಾರ್ನಿಂಗ್ ನಮ್ಗೆ ಗೊತ್ತಾಗಿದ್ದು 7 ಗಂಟೆಗೆ ಈ ತರ ಈ ತರ ಅಲ್ಲ ಅಂತ. ಸೊ ಹಾಗಾಗಿ 7:30ನೇ ಆಗೋಯ್ತು. ಹಾಗಾಗಿ ಪ್ಲಾನ್ ಮಾಡಿ ಅಂದ್ರೆ ಎಷ್ಟು ಏನಾಗುತ್ತೋ ಅದನ್ನ ಮಾಡ್ಕೊಳ್ಳೋದ, ಒಬ್ಬಟ್ಟೆಲ್ಲ ಏನು ಮಾಡ್ಲಿಲ್ಲ. ಎಲ್ಲಿಗ್ ಬಿಟ್ಟಿದ್ದೆ ನಾನು ಗೊತ್ತಾಗ್ತಾ ಇಲ್ಲ, ಎಲ್ಲಿಗ್ ಬಿಟ್ಟಿದ್ದೆ ನನ್ಗೆ ಗೊತ್ತಾಗ್ತಾ ಇಲ್ಲ. ಇವಳು ಬೇಕ್ ಬೇಕಂತ ಟಮ್ ಟಮ್ ಅಂತ ಆಗ್ತಾಳೆ,
ಯಾಕೋ ಆಗ್ತಿಲ್ಲಪ್ಪ.
ಅದು ಗ್ರೈಂಡೇ ಆಗ್ತಾ ಇಲ್ಲ. ಓಕೆ, ನಾನು ಅಷ್ಟು ಗ್ಯಾಪಲ್ಲಿ ಹೇಳ್ಬಿಡ್ತೀನಿ. ಸೊ ಹಾಗಾಗಿ ಏನು ಜಾಸ್ತಿ ಏನು ಮಾಡಿರ್ಲಿಲ್ಲ. ಪಾಯಸ, ಅನ್ನ, ರಸಂ, ಹಾಗೆ ಏನು ಏನು ಪಲ್ಯ ಮತ್ತೆ ಕೋಸಂಬರಿ ಈ ತರ ಎಲ್ಲ ಒಂದಷ್ಟು ಮಾಡಿ ಹಬ್ಬದ ಅಡ್ಗೆನ ಮಾಡಿದಂಥದ್ದು. ಇನ್ನೇನು ನಾಗಪ್ಪಂಗೆ ಕಡುಬು ಮಾಡ್ತಾರಲ್ವಾ, ಸೊ ಹಾಗಾಗಿ ಕಡುಬು ಮಾಡಿ ಎಡೆ ಇಟ್ಟಿದ್ದು. ಸೊ ಪೂಜೆ ಮಾಡ್ಕೊಂಡು ಬಂದಿದ್ದಾಯ್ತು. ಈಗ ಬೆಳಿಗ್ಗೆ ನೆನ್ಸಿದ್ಲು, ಬೆಳಿಗ್ಗೆ ಮಾಡೋಣ ಅಂತ. ಬೆಳಿಗ್ಗೆ ಎಲ್ಲ ಮಾಡಕ್ ಆಗಲ್ಲ. ಏನು ನೈಟ್ ನೆನ್ಸಿದ್ದ ಇದು,
ಬೆಳಿಗ್ಗೆ ನೆನ್ಸಿದ್ದು, ನೈಟ್ ನೆನ್ಸಿದ್ರೆ ಬೆಳಿಗ್ಗೆ ಮಾಡ್ಬೋದು.
ಬೆಳಿಗ್ಗೆ ನೆನ್ಸಿದ್ದು, ಕಡಲೆಬೇಳೆ ಎಲ್ಲ ನೆನ್ಸಿದ್ಲು. ಕಡಲೆಬೇಳೆ ಏನು ಕಡಲೆಬೇಳೆ ವಡೆ ಮಾಡೋಣ ಅಂತ, ಸೊ ಮಸಾಲ ವಡೆ ಮಾಡೋಣ ಅಂತ. ಸೊ ಹಾಗಾಗಿ ಈಗ ಎಲ್ಲ ಗ್ರೈಂಡ್ ಮಾಡ್ಕೊಂತ ಇದ್ದಾಳೆ ನಮ್ಮ ನಿಶ್ಚು. ನಮ್ಮ ಅಕ್ಕ ನಮ್ಮ ಮಾವ ಕೂಡ ಬಂದಿದ್ರು, ಹೋದ್ರು, ಅವ್ರು ಊಟ ಮಾಡ್ಕೊಂಡು ಹೋಗ್ಬಿಟ್ರು. ನಮ್ಮ ಪಾಪನು ಬಂದಿದ್ದ, ವಿಡಿಯೋದಲ್ಲಿ ನೋಡಿರ್ತೀರಲ್ವಾ. ಸೊ ಹಾಗಾಗಿ ಈಗ ರುಬ್ತಾರೆ, ಆಮೇಲೆ ಸಿಗ್ತೀನಿ guys.
<laughs>
ಈ ಮೆಂಟಲ್ ಬರೀ ಊಟ ಮಾಡಕ್ ಅಷ್ಟೇ, ಕೆಲಸ ಮಾಡಂದ್ರೆ ಏನು ಕೆಲಸ ಮಾಡಲ್ಲ ಗಾಯ್ಸ್. ಇದೆಲ್ಲ ತುಂಬಾ ಮೆಂಟಲ್.
ನಾಯಿ.
ಹೇಳಮ್ಮ ಬಂಗಾರ, ಹಾಡು ಹೇಳು. ಈ ಫ್ರೆಂಡ್ಸ್, ಇವಳು ಹಾಡು ಹೇಳ್ತಾಳೆ, ಕೇಳಿಸ್ಕೇಳಿ. ತುಂಬಾ ಮುದ್ದಾಗಿ ಸಾಂಗ್ ಆಡ್ತಾಳೆ. ಯಾರನ್ನ ಸಾಂಗ್ ಆಡಿರೋರು ಕೇಳಿರೋರು ಅವಳಿಗೆ ಅದು ತಗೊಂಡ್ ಬರ್ತೀರಾ ಹೊಡಿಯಕ್ಕೆ. ಅದೇನಂತ ಹೇಳಲ್ಲ ಅದು.
ಅಲ್ಲ.
ಎಂಟಿ ಎಂಟಿ ಏನು ಫಿಲ್ ಮಾಡಿ ಏನಂತ ಅವಳಿಗೊಂದು ಹಾಡು ಆಡ್ತಾಳೆ ಅದು.
ಏ ತಡಿ. ಗಂಟ್ಲು ಸರಿ ಮಾಡ್ಕೊಂತ.
ಗಂಟ್ಲು ಸರಿ ಮಾಡ್ತಾಳೆ.
ನಿನ್ನನ್ನೇ ನೋಡು ಕಂಗಳು ರೆಪ್ಪೆ
ಮಲೆನಾಡಿನ ನಾಯಿ ನೀ ನಾಚುತ್ತಿರುವೆ, ನಾಯಿ ನೀ ನಾಚುತ್ತಿರುವೆ ಅಂತೆ. ಒಂದು ಕೆಲಸ ಮಾಡಲ್ಲ, ಒಂದು ಕೆಲಸ ಅಂದ್ರೆ ಒಂದು ಈ ಕಡೆ
ಓಯ್, ಇದನ್ನ ಯಾರ್ ತೊಳ್ದಿಕ್ಕಿದ್ದು?
ಏ, shut up.
ಇದನ್ನೆಲ್ಲ.
ಬರೀ ಇಷ್ಟ ಗೈಸ್, ಬರೀ ಪರಮ ತಿಂತ.
ತಡಿ ಒಂದ್ ನಿಮಿಷ, ಅಂಗಡಿ ಹೋಗ್ಬೇಕು.
ಅಂಗ್ಡಿಗ್ ಹೋಗ್ತೀಯಾ? ಅಲ್ಲಿ ಎಣ್ಣೆ ಕಾಸಿದೀಯೆ ಅಷ್ಟೇ, ಎಷ್ಟು ಇದಿದ್ಯಾ?
ತಿನ್ನಾಗೈತೆ.
ಕಡಲೆಬೇಳೆನ ಈ ರೀತಿ ರುಬ್ಬಿ ಇಟ್ಕೊಂಡಿದ್ದಾಳೆ. ಸ್ವಲ್ಪ ಒಂದು ಸ್ವಲ್ಪ ತರಿ ತರಿ ಥರ ಒಂದೊಂದು ಒಂದೊಂದಲ್ಲಿ ಸಿಗೋ ಥರ. ಮತ್ತು ಇದು ಜೀರಿಗೆ, ಇದು ಆನಿಯನ್ನ ಈ ರೀತಿ ಚಿಕ್ಕ ಚಿಕ್ಕದಾಗ ಹೆಚ್ಚಿಟ್ಟಿದ್ದಾಳೆ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಗರಂ ಮಸಾಲ. ಇದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೂ ಹಾಕ್ಬೋದು, ಅಥವಾ ಶುಂಠಿ ಬೆಳ್ಳುಳ್ಳಿ ಇದ್ದರೆ ಜಜ್ಜಿ ಅಥವಾ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಹಾಕ್ಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಎಣ್ಣೆಲಿ ಬಿಡ್ತಾ ಇದ್ರೆ ರೆಡಿ.
ಶುಂಠಿ.
ಬರೀ ಶುಂಠಿನೇ?
ಥೂ, ಅಲ್ಲ, ಎರ್ದಿದ್ದಲ್ಲ ನೋಡಿ.
ಬೆಳ್ಳುಳ್ಳಿ?
ನಂಗ್ ಗೊತ್ತಿಲ್ಲ.
ಒಂದೆರಡು ಜಜ್ಜಗೂ ತೊಳ್ದೇ ಇಲ್ಲ.
ಅಲ್ಲಿ ನೋಡು, ಎರ್ದು ಹಾಕಿದ್ನಿ ತೊಳೆದು.
ಒಂದೆರಡು ಬೆಳ್ಳುಳ್ಳಿ ಜಜ್ಜು.
ಮೂರ್ ಸತಿ ತೊಳೆದೆ.
ಒಂದೆರಡು ಬೆಳ್ಳುಳ್ಳಿ ಹಾಕು.
ಬೆಳ್ಳುಳ್ಳಿ ಎಲ್ಲೈತೆ?
ಸೋಡಾ ಇನ್ ಯಾಕೋ ಮಿಸ್ ಮಾಡಿದೀನಿ ನಾನು.
ಸೋಡಾ.
ಹಾಕಿದೀನಿ.
ಹಾಕ್ದಾ?
ಎಲ್ಲ ಹಾಕಿದೀನಿ, ಏನೋ ಮಿಸ್ ಮಾಡಿ.
ಓ, ಇದೇನು ಎಲೆ ಅಮ್ಮ?
ಇದು ಹಲಸಿನ ಎಲೆ.
ಹಲಸಿನ ಎಲೆ ಒಳಗೆ.
ಅಲ್ಲ, ಇಲ್ಲ, ಎಲ್ಲ ಏನ್ ಮಾಡ್ಲಿ ನಾನು ಅಲ್ಲಿ ಯಾವ ಎಲೆ?
ಬಾಳೆ ಎಲೆ ಎಲ್ಲ ಖಾಲಿ ಆಗ್ಬಿಡ್ತು ಫ್ರೆಂಡ್ಸ್. ಯಾಕಂದ್ರೆ ಎಡೆ ಹಾಕಿ ನಾವು ಊಟ ಮಾಡಿದ್ದು ಬಾಳೆ ಎಲೆ ಅಲ್ವಾ. ಇವತ್ತು ನಾನು ಒಂದು ಬಿಟ್ಟಿದ್ದು, ಮತ್ತೆ ಎಲ್ಲರೂ ಊಟ ಮಾಡಿದ್ದು. ಸೊ ಹಾಗಾಗಿ ಈ ಹಲಸಿನ ಎಲೆಯಲ್ಲಿ ನಂಗೆ ಇದಾಗ್ಲೆಲ್ಲ ಮರ್ತೇ ಹೋಗ್ತಾ ಇದ್ದೆ.
ಮಸಾಲೆ ವಡೆ.
ವಡೆ ವಡೆ ಮಾಡ್ತಾ ಇರೋದು.
ಏ ತಗಳೆ ಇದನ್ನ, ನಾನು ಮುಟ್ಟಲ್ಲ.
ಇನ್ಮೇಲೆ ನೀವೇ ಕಂಟಿನ್ಯೂ ಮಾಡಿ ಕೇಳಿದ್ರೆ ಕಸ ಹೊಡೆದು ಬರ್ತೀನಿ ಸ್ವಲ್ಪ.
ತಗಳೆ, ಮುಟ್ಟಲ್ಲ ನಾನು ಅದನ್ನ.
ಏಕೆ? ಏ ತಾಳೆ, ಮುಟ್ಟಲ್ಲ ಅಂತಾಳೆ.
ಏನ್ ಮುಟ್ಟಲ್ಲ?
ಅದು ಬೆಳ್ಳುಳ್ಳಿ ಜಜ್ಜಿ. ಅದು ಇಟ್ಟು ಇದು ಇವತ್ತೇನು ಬೇಕಿರಲಿಲ್ಲ.
ಅದು ಒಡ್ಕೊಂಡೈತೆ ನೂರ, ಆಮೇಲೆ ಹಾಕೋಣ.
ಜಾಸ್ತಿ ಕಡಲೆಬೇಳೆ ಥರ ಇದೆ. ಉಪ್ಪೆಲ್ಲ ಆಗೈತಾ?
ಗೊತ್ತಾಗ್ತಿಲ್ಲ.
ಯಾಕೆ ಕಡಲೆಕಾಯಿ ಎಣ್ಣೆ ಮಾಡ್ತಿದ್ದೀರಾ?
ಹೆಲ್ದಿ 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 ಆಗಿರ್ಬೇಕು.
ಖಾರ ಕಮ್ಮಿ ತಾನೆ?
ಅಪ್ಪನಿಗೆ ಬಂದು ಕೊಟ್ಟು ಕಳಿಸ್ಬೇಕಾ?
ಏನೋ ಗರಂ ಮಸಾಲ ಅವನ್ನ ಹಾಂ ಹಾಕೊಂಡು ಹೋಗ್ತೀನಿ.
ಇದೆ. ಅಲ್ಲ, ಖಾರ ಮೆಣಸಿನ್ಕಾಯಿ ಹಾಕು. ಇವಾಗ
ಖಾರ ಪುಡಿ ಹಾಕ್ಬಿಡಿ ಈಗ.
ಗರಂ ಮಸಾಲ ಎತ್ತನ ಹಾಕಿ ಚೆನ್ನಾಗಿರುತ್ತೆ.
ಆಗ್ಲೇನೆ ಹಾಕಿದ್ದ ಖಾರದ ಪುಡಿ.
ಚಿಕನ್ ಮಸಾಲ ಹಾಕು, ಚೆನ್ನಾಗಿರ್ತೈತೆ.
ಇಲ್ಲ, ಖಾರನೇ ಇಲ್ಲ ತಾಯಿ.
ಖಾರ ಸ್ವಲ್ಪ ಹಾಕು, ಉಪ್ಪು ಸ್ವಲ್ಪ,
ನೀನ್ ಖಾರ ತಿಮ್ಮತ್ ಕೈ ಬಿಟ್ಟಿದ್ದೀನಿ ಅಂದ್ರೆ ಅಜ್ಜಿ ಪ್ರಪಂಚನ ಪ್ರಳಯ ಆಗುತ್ತೆ ಕಣಜ್ಜಿ.
ಓಕೆ ಓಕೆ, ಉಪ್ಪು, ಗರಂ ಮಸಾಲ,
ಸ್ವಲ್ಪ ಗರಂ ಮಸಾಲ ಸಾಕು.
ಚಿಕನ್ ಮಸಾಲ ಹಾಕಿ.
ಇದಮ್ಮು ಖಾರ,
ಖಾರ ಪುಡಿ
ಅಮ್ಮು, ಚಿಕನ್ ಮಸಾಲ ಹಾಕ್ ಬಾರಮ್ಮು.
ಖಾರ ಪುಡಿ ಇದೆ ಅಂತ. This is ಖಾರ ಪುಡಿ. ಅವರು ಪ್ಲೇಟ್ನಾಗ ಸರ್ವ್ ಮಾಡ್ಕೊಂಡು ಈಸಿಯಾಗಿ ಹೋಗ್ತಾವೆ.
ಅಕ್ಕಿ ಹಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಾಕು.
ಸಾಕ?
ಚಾಕ್ಲಿ ಆಮೇಲೆ ಅವ್ರು ಏನು ತಿಂದಿಲ್ಲ ಅಂದ್ರೆ ಇಲ್ಲ, ತಿಂಬಲ್ಲ ಅವ್ರು ಯಾರು ಖಾರನ.
ಇಲ್ಲ, ಆಗತ್ತಲ್ಲ. ಯಾರು ತಿಂಬಲ್ಲ, ಎಲ್ಲರೂ ತಿಂತಾರೆ ಮನೆಗೆ ಖಾರ. We love spicy. ಆಯ್ತಾ? ನನ್ನ ಮಗನೇ ಕಳಿಸ್ಬಿಲ್ಲ ಅದ್ರಾಗ. ಹೇಳ್ತೀನಿ. ಇಲ್ಲ ಇಲ್ಲ, ಮಾಡ್ತಾ ಇದ್ದಾಳೆ. ಕೈ ಎತ್ತು ಮೇಲೆ, ಕೈ ಎತ್ತೆ. ಇದು ಮೇಲೆ ಮಾಡಿ, ಎಲೆ ಮೇಲೆ ಯಾಕೆ ಬರಲ್ವಾ?
ನಾನು ಟ್ರೈ ಮಾಡ್ತೀನಿ. ಕೈಯಾಗ ಏನೇನು ತೊಟ್ಟ ಹಾಕ್ತೀನಿ.
ಅದು ಇನ್ ಸ್ವಲ್ಪ ಬೇಳೆ ಎಲ್ಲ ಗ್ರೈಂಡ್ ಮಾಡ್ಬೇಕಾಯ್ತು, ಸೊ that ಅವು ಬಿಡ್ಕೊಂತ ಇದಾವೆ.
ಖಾರವಾಗಿ
ಅವ್ ನೋಡಿ, ಅವ್ನು ನೀಟಾಗಿ ತೆಗಿಬೇಕು, ಸೀದ್ ಬಿಡ್ತವೆ.
ಬಿಡ್ಕೊಂಡು ತೆಗಿ.
ಅವ್ನು ತೆಗ್ದಿಲ್ಲ ಅಂದ್ರೆ
ಬೇಗ ಬೇಗ
ಕಮ್ಮಿ ಮಾಡ್ಕೆ ಅಂದೆ ನಾನು ಆಗ್ಲೇ.
ಕಮ್ಮಿ ಮಾಡಿ. ನಂಗೆ ಎಣ್ಣೆ ಅಂದ್ರೆ ಬೇಕು.
ಬೇಳೆ ಬೇಳೆ ಯಾರೂ ಮಾಡಲ್ಲಮ್ಮ.
ಅಮ್ಮ ಚೆನ್ನಾಗಿರ್ತೈತೆ ಕಣಮ್ಮ.
ಸುಮ್ಮನೆ ಇರ್ತೀಯಾ?
ಮಾಡಮ್ಮ.
ಮಾಡ್ತೀಯ ಏನಾರ ಅರ್ಧ ಬರ್ಧ ಕೆಲಸ, ಬರೀ ಅರ್ಧ ಬರ್ಧ
ಅಕ್ಕಿ ಹಿಟ್ಟು ಹಾಕ್ಲ ಒಂದು ಸ್ವಲ್ಪ ಚೆನ್ನಾಗಿ.
ಬೇಡಪ್ಪ. ಹಿಟ್ಟು ಜಾಸ್ತಿ ಇದೆ, ಎತ್ತಿ ನಾಳೆ ಮಾಡೋದು.
ಏನು ಜಾಸ್ತಿ ಏನಿಲ್ಲ, ಬೇಗ ಕಮ್ಮಿ ಮಾಡು.
ಕಾಣಿಸ್ತಾ ಇಲ್ಲ, ಅದು ಬರೀ ನೊರೆ ಬಿಡ್ಕೊಂತೈತಲ್ಲ.
ಅಲ್ಲ, ಕಡಲೆಕಾಯಿ ಎಣ್ಣೆ ಇದು ಗೋಲ್ಡ್ ವಿನ್ನರ್ದು ಏನು ಕಡಲೆಕಾಯಿ ಎಣ್ಣೆ ಇದೆ ಹಿಂಗಾಗೋದು.
ಪ್ಯೂರು ಕಡಲೆಕಾಯಿ ಹಾಕ್ಸಿರೋದು. ಮಾಮೂಲಿ ಶೇಂಗಾ ಬರ್ತಲ್ಲ ಕಡಲೆಕಾಯಿ, ಅದನ್ನ ಮಿಲ್ ಮಾಡಿಸಿರೋದು. ಅದಕ್ಕೆ ಅದೆಲ್ಲ ಇರು, ಹಂಗ್ ಮಾಡ್ಬೇಡ. ಹಸಿ ಇರುವಾಗ ಮಾಡಿದ್ರೆ ಅದು ಬಿಟ್ಕೊಂತವೆ, ಒಡೆದೋಗ್ತವೆ.